ಸರ್, ಈಗ ಸಾಮಾಜಿಕ ನ್ಯಾಯ ಅಂದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು. ಈಗ congress ಕೊಡ್ತಾ ಇರೋ 5 ಗ್ಯಾರಂಟಿ ಯೋಜನೆಗಳು ಎಲ್ಲಾ ಬಡವರುಗಳಿಗೆ ತಲುಪ್ತಾ ಇದೆಯಾ? ಅದು ಸಾಮಾಜಿಕ ನ್ಯಾಯದ ಕೆಲಸ ಆಗ್ತಾ ಇದೆ?
ಈಗ ನಮ್ಗೆ ಅದ್ರ ಬಗ್ಗೆ ಯಾವುದೇ ಅಲ್ಲ, ನಮ್ದು ಅದ್ರ ಬಗ್ಗೆ ಅಪೋಸಿಷನ್ ಇಲ್ಲ. That was their political ಏನೋ ಒಂದು ಮ್ಯಾನಿಫೆಸ್ಟೋಲ್ಲಿ ಇತ್ತು, ಅದನ್ನು ಮಾಡಿದ್ದಾರೆ. ನಾವು ಯಾವತ್ತೂ ಅದನ್ನ ನಿಲ್ಲಿಸಿ ಅಂತ ಹೇಳ್ತಿಲ್ಲ. ನಾವು ಹೇಳ್ತಾ ಇರೋದು ಅದಕ್ಕೆ ನಿಮಗೆ ನಮ್ಮ ದುಡ್ಡೇ ಬೇಕಾಗಿತ್ತಾ?
ಅಲ್ಲ, ಹಿಂದಿನ ಸರ್ಕಾರ ಕೂಡ ಬಳಸ್ಕೊತಲ್ಲ ಅದನ್ನ.
ಅವ್ರು ಬಳಸ್ಕೊಂಡಾಗ ನಾವು ಇದೇ ಥರ ಬೀದಿಗಳು ಅವ್ರನ್ನೂ ಉಗ್ದಿದ್ದೀವಿ. ಮತ್ತು ಸಿದ್ದರಾಮಯ್ಯ ಹೇಳಿದ್ದೇನು ನೋಡಿ, bjp ಅವ್ರು ಹಿಂಗೆ ಮಾಡ್ತಾ ಇದ್ರೆ ನಾನು ತಗೊಂಬಂದ್ಬಿಡಿ, ನಾನೆಲ್ಲ ಸರಿಪಡಿಸ್ತೀನಿ ಅಂತ. ಈಗ ಇಲ್ಲಿ ಬಂದು ಏನು ಮಾಡ್ತಾರೆ ಅವರು? ಅವ್ರು ಮಾಡಿದ್ದೇನೆ ಮಾಡ್ತವ್ರೆ.
ಅಲ್ಲ, ರಾಜ್ಯದ ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡ್ಕೊಂಡು ಮಾಡಿ.
ಈಗ ನೀವು ಪ್ರಾಮಿಸ್ ಮಾಡ್ಬೇಕಾದ್ರೆ ನಿಮ್ಗೆ ಗೊತ್ತಿರ್ಲಿಲ್ವಾ? You have presented the number of, you are the person presented the highest number of budgets. ನಾವೇನು ಅನ್ಕೊಂಡ್ವಿ ಅಂದರೆ, ಅವ್ರು ಹಂಗೆ ಹೇಳಿದಾಗ ಹೌದು, ಇವರು ಹಣಕಾಸು ಸಚಿವರಾಗಿ ಅನೇಕ ಬಜೆಟ್ಗಳನ್ನ ಮಂಡಿಸಿದ್ದಾರೆ, ಅವರ ಬಜೆಟ್ಟು ಅಂಕಿಅಂಶಗಳು ಫಿಂಗರ್ ಟಿಪ್ಪಲ್ಲಿದೆ, ಮತ್ತು ಟ್ಯಾಕ್ಸೇಷನ್ ಎಲ್ಲೆಲ್ಲಿ ತೊಗೋಬೋದು ಅಂತ ಗೊತ್ತಿದೆ, maybe may come out with a new taxation policy ಅಂತ ಅನ್ಕೊಂಡಿದ್ವಿ. ಆದರೆ ಅವ್ರು ದಲಿತರ ದುಡ್ಡನ್ನೇ ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನಮಗೆ.
ಒಂದು ಕರ್ನಾಟಕ ಸರ್ಕಾರ ಅಂದ್ರೆ SMPT ಪ್ರಶ್ನೆ ಮಾಡ್ತಾರೆ.
ಸಿ, ಕೇಂದ್ರ ಸರ್ಕಾರವನ್ನು ಕೂಡ ನಾವು ಯಾವ್ಯಾವ ಸಂದರ್ಭದಲ್ಲಿ ಬಳಸಬೇಕು, ಯಾವ್ಯಾವ ಸಂದರ್ಭದಲ್ಲಿ ವಿರೋಧ ಮಾಡಬೇಕೋ ಮಾಡ್ತಾ ಇದೀವಿ. ಇಲ್ಲಿ ಪ್ರಶ್ನೆ ಬಂದಿರೋದು ನೀವು ಹೇಳಿದಾಗೆ ಅವ್ರು ನಾವು ನಿಮ್ಗೆ ದುಡ್ಡು ಸಪ್ರೇಟ್ ಇಟ್ಬಿಡ್ತೀವಿ ಅಂತ ಇಟ್ಬಿಟ್ಟು ಕದ್ಬಿಟ್ರೆ ನಾವು ಸುಮ್ಮನೆ ಕೂತ್ಕೋಬೇಕಾ? ಈಗ ನೀವು ಹೇಳ್ದಂಗೆ ತಂದಿದ್ದಾರೆ ಸರಿ, but are you using that funds for the purpose which you meant, which you allocated? ಈಗ ಕೇಂದ್ರ ಸರ್ಕಾರ ಆಯಿತು, ಕೇಂದ್ರ ಸರ್ಕಾರ ಮಾಡ್ತಿಲ್ಲ ಅಂತ ನಾನು ಮಾಡ್ತೀನಿ ಅನ್ನೋದಾದ್ರೆ, ಹಾಗಾದ್ರೆ ನಿಮ್ಮನ್ನ ಯಾಕೆ ಅಧಿಕಾರಕ್ಕೆ ತರಬೇಕು? ಮತ್ತೆ ಹೇಳಿ ನಾನು ದಲಿತ ವಿರೋಧಿ ಅಂತ ಹೇಳಿ, ಮತ್ತೆ ನಾನು ಯಾಕೆ ದಲಿತ ರಾಮಯ್ಯ ಅಂತ ಹೇಳ್ತೀರಿ? ಮತ್ತೆ ಈಗ ಅವ್ರು ಮಾಡಿಲ್ಲ ನಾನು ಮಾಡಿದ್ದೀನಿ ಅಂದರೆ ಮಾಡಿದ್ದನ್ನು ಕರೆಕ್ಟಾಗಿ ಮಾಡ್ತಾ ಇದ್ದೀರಾ ನೀವು?
ಸರ್, ಅದ್ರ ಇಂಪ್ಲಿಮೆಂಟ್ ತಂದವ್ರು ಯಾರು ಸರ್? ಸಿದ್ದರಾಮಯ್ಯನವರು.
ಖಂಡಿತ ಯಾರು ಇಲ್ಲ ಅಂತ ಹೇಳಿದ್ರು ತಂದವ್ರೆ. ಇದು ಹೆಂಗಿದೆ ಅಂದರೆ, ನಾನು ನಿಮಗೆ ಬಿರಿಯಾನಿ ತರ್ತೀನಿ ಅಂದ್ಬಿಟ್ಟು ತಂದ್ಬಿಟ್ಟು ಇಲ್ಲಿ ಇಟ್ಕೊಂಡು ಒಬ್ಬನೇ ಪೀಸ್ ತಿನ್ಕೊಂಡು ನೋಡ್ರಿ ಬಿರಿಯಾನಿ ಅಂತ ತಿಂತಾ ಇದ್ರೆ ನಮಗೆ ಕೊಟ್ಟಂಗ ಬಿರಿಯಾನಿ ಅದು ಇಟ್ಟಿದ್ದೀರಿ ನೀವು. 34,000 ಕೋಟಿ ಈ ಸಲ ಇಟ್ಟಿದ್ದೀರಿ, ಎಷ್ಟು ಕೋಟಿ ಕದ್ದಿದ್ದೀರಿ, ಯಾಕೆ ಬಳಸಿದ್ದೀರಿ? ಇವತ್ತು ಕೂಡ ನಿಗಮಗಳಿಗೆ ದುಡ್ಡಿಲ್ಲ, ಅಲ್ಲಿ ಫಲಾನುಭವಿಗಳ ಪಟ್ಟಿ ಮಾಡಿ ಅವ್ರಿಗೆ ಕೊಡ್ತಾ ಇಲ್ಲ, ಸ್ಕಾಲರ್ಶಿಪ್ ಇಲ್ಲ. ಸಿ, ಹೆಂಗಿದೆ ಅಂದರೆ ಸರ್ಕಾರ ಯಾವ ಥರ ಇದೆ ಅಂದರೆ, ವೈಯಕ್ತಿಕ ಪ್ರಕರಣಗಳ ಉದಾಹರಣೆಗೆ ಕೊಲೆ ಆದಾಗ FIR ಮಾಡಿಸ್ಲಿಕ್ಕೆ ಹೋದರೆ FIR ಮಾಡಲ್ಲ, ನಮ್ಮಂಥವ್ರು ಹೋಗಿ ಫೋರ್ಸ್ ಮಾಡಿ FIR ಮಾಡಬೇಕು. FIR ಮಾಡಿದ್ರೆ ಕೌಂಟರ್ ಕಂಪ್ಲೇಂಟ್ ಹಾಕ್ತಾರೆ, ಆಮೇಲೆ ಬಿ ರಿಪೋರ್ಟ್ ಹಾಕ್ತಾರೆ. ಇಂಥವ್ರನ್ನ ನೀವು ಸರ್ಕಾರದ ವಿರುದ್ಧ FIR ಮಾಡ್ರಿ ಅಂದರೆ ಎಲ್ಲಿ? ಆಮೇಲೆ ಇದನ್ನು ಮಾಡಬೇಕಾಗಿದ್ದು ಯಾರು? ಪ್ರತಿಪಕ್ಷ BJP ಅವ್ರು ಅಲ್ತಾನೆ. ಅವರು ನಾಟಕ ಅವ್ರದ್ದು. ಯಾಕಂದರೆ ನಾವು ಕದ್ದಿದ್ದೀವಿ, ನೀವು ಕದೀತಾ ಇದ್ರಿ, ಕದ್ರಿ ಕರ್ದಿರಿ ಕದ್ದಿರಿ, ನಮ್ಗೆ ತೊಂದರೆ ಇಲ್ಲ.
ಹೌದು, ಖಂಡಿತವಾಗ್ಲೂ ಕಾನೂನಲ್ಲಿ ಅವಕಾಶ ಇದೆ. ಅದನ್ನೇ ಹೇಳ್ದಲ್ಲ ನಾನು. ಈಗ ಒಂದು ಪ್ರಕರಣ ಅಂದ ತಕ್ಷಣ ಅಷ್ಟು ಸಿಂಪಲ್ ಅಲ್ಲ ಅದು. ಒಂದು FIR ಮಾಡೋದಂದರೆ ನಾವು ತಿಳ್ಕೊಂಡಿರೋಷ್ಟು ಸಿಂಪಲ್ ಪ್ರಕ್ರಿಯೆ ಅಲ್ಲ ಅದು. ಅದ್ರ ಬಗ್ಗೆ ಬಹುಶಃ ಮುಂದೆ ನಾವು ಯೋಚನೆ ಮಾಡೋಣ. ಬಟ್ ಈಗ ನಮಗೆ ಇದು ಜನರಿಗೆ ಗೊತ್ತಾಗಬೇಕಲ್ಲ, ಮತ್ತು ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಒಂದು ಆ್ಯಕ್ಷನ್ ತಗೋಬೇಕಲ್ವಾ?
ಮಾಡ್ತಾ ಇರೋದ್ರ ಬಗ್ಗೆ ಏನು ಆಕ್ಷೇಪ ಅಲ್ಲ, ಕರೆಕ್ಟ್ ಮಾಡ್ತಾ ಇರೋದೇ. ಬಟ್ ಕಾನೂನು
ಅಲ್ಲ, ಅದನ್ನು ಮಾಡೋಣ ಖಂಡಿತವಾಗ್ಲೂ. ಅದನ್ನು ಕೂಡ ಒಂದೊಂದು ಹಂತವಾಗೆ ನಾವು ಒಂದೊಂದು ಹಂತದಲ್ಲೇ ಒಂದೊಂದನ್ನು ಮಾಡ್ತಾ ಹೋಗೋಣ.
ಒಳ ಮೀಸಲಾತಿ ಕೇಳಿದ್ರಿ ನೀವು, ಅಲ್ಲಿ ಕ್ರಿಮಿಲೇಯರ್ ಒಂದು ಸೇರಿಸಬೇಕು ಅಂತ ಏನಾದ್ರು ಸಮಸ್ಯೆ?
ಕ್ರೀಮಿ ಲೇಯರ್ ಮಾಡಬೇಕು ಅಂತ ಅಂದರೆ ಅಬ್ಸರ್ವೇಷನ್ ಕೊಟ್ಟಿದ್ದಾರೆ, ತಂದರೆ ಒಳ್ಳೇದಂತ, ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಮತ್ತು ಇತ್ತೀಚೆಗೆ ಕೇಂದ್ರ ಸರ್ಕಾರನೂ ಸ್ಪಷ್ಟಪಡಿಸಿದೆ, ನಾವು ತರೋದಿಲ್ಲ ಅಂತೇಳಿ, ಹಾಗಾಗಿ creamy layer is an ruled out.
ಅದೇ ಮತ್ತೆ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದ ಮೇಲೆ ಅಲ್ಲಿ ಸಚಿವರುಗಳೇ ಮತ್ತೆ ಕೋರ್ಟ್ ಮೊರೆ ಹೋಗಿ
Court ಮೊರೆ ಹೋಗೋದು ಬಹಳ ಕಷ್ಟ ಇದೆ. ಬಟ್ ಹೋದ್ರೆ ನೋಡೋಣ ನಂತರ. ಬಟ್ ಈಗಂತೂ ಯಾಕಂದರೆ ಈಗ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಕೊಟ್ಟಿರುವಂಥ ಜಡ್ಜ್ಮೆಂಟ್ ಇದೆ
ಆಯಾ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ನೀತಿ ರೂಪಿಸಿ ಅದನ್ನ ಕ್ರಿಮಿಲೇಯರ್
ಅಲ್ಲ, ಅದನ್ನೇ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿರೋದು. ಈಗ ಸಿದ್ದರಾಮಯ್ಯರಿಗೆ ಬದ್ಧತೆ ಇದ್ದರೆ ನಾನು ಕ್ರೀಮಿ ಲೇಯರ್ ಅಪ್ಲೈ ಮಾಡಲ್ಲ ಅಂತ ಹೇಳ್ಬೇಕು. ಅಷ್ಟೇ, simple as simple as it. ಇವ್ರಿಗೆ ಬದ್ಧತೆ ಇದ್ದರೆ ಹೌದಪ್ಪ, ಕೇಂದ್ರ ಸರ್ಕಾರ ಹೇಳಿದ್ರೆ ನಾನು ಮಾಡಲ್ಲ ಅಂತ ಹೇಳಿದ್ರೆ ಮುಗ್ದೋಯ್ತು. Creamy layer is not mandatory, is not compulsory. ಅವ್ರು ಹೇಳಿರೋದು ತಂದರೆ ಒಳ್ಳೇದು ಅಂತ ಅವ್ರ ಅಬ್ಸರ್ವೇಷನ್. ಆ ಅಬ್ಸರ್ವೇಷನ್ ಭಾಳಷ್ಟು ಮಿಸ್ಟೇಕ್ಸ್ ಇದ್ದಾವೆ ಭಾಳ.
ಅದನ್ನು
ಸರ್, ಟೈಮ್ ಮುಗಿದೋಯ್ತು ಅಂದ್ಬಿಡಿ.
ಈಗ ನಮಗೆ ನಾನು ಹೇಳಿ ನಾವು BJP ಅಧಿಕಾರದಲ್ಲಿದ್ದಾಗ ಇವ್ರನ್ನ ನಾವು ಎಷ್ಟು ವಿರೋಧ ಮಾಡ್ತಾ ಇದೀವೋ ಇದಕ್ಕಿಂತ 100 ಪಟ್ಟು ವಿರೋಧ ಮಾಡಿದ್ದೀವಿ. ಮತ್ತು BJP ಇಲ್ಲಿ ಸರ್ಕಾರ ಕಳ್ಕೊಳ್ಳಿಕ್ಕೆ, ಅವ್ರ ಮನೆಗೆ ಹೋಗಲಿಕ್ಕೆ ನಾವು 50% ಕಾರಣಕರ್ತರಿದ್ದೀವಿ. ನಾವು ಎಲ್ಲರ ಜೊತೆಗೆ ನಾವು ಸೇರಿ ಅವ್ರನ್ನ ಮನೆಗೆ ಕಳಿಸಿರೋದಕ್ಕೆ. ನೀವು ಅವ್ರ ಸೈಲಿ ಅಂತ ನಿಮ್ಮನ್ನು ಕರ್ಕೊಂಬಂದರೆ ನೀವು ತಪ್ಪು ಮಾಡಿದಾಗ ಪ್ರಶ್ನೆ ಮಾಡಬಾರ್ದಾ? ಇವ್ರನ್ನ ಪ್ರಶ್ನೆ ಮಾಡಿಬಿಟ್ರೆ ಅವ್ರಿಗೆ ಅಧಿಕಾರ ಬರುತ್ತೆ, ಅವ್ರಿಗೆ ಲಾಭ ಆಗುತ್ತೆ ಅನ್ನೋದಿದೆಯಲ್ಲ, ಇದು ಎಸ್ಕೇಪಿಸಮ್. ಇದು ಎಸ್ಕೇಪಿಸಮ್. ಇದು ನಮಗೆ ನೀವು ತಪ್ಪು ಮಾಡಿದ್ರು ಪ್ರಶ್ನೆ ಮಾಡ್ತೀವಿ, ಅವ್ರು ತಪ್ಪು ಮಾಡಿದ್ರು ಪ್ರಶ್ನೆ ಮಾಡ್ತೀವಿ. ಇದು ಆ ರಾಜಕೀಯ ಪಕ್ಷಗಳು ಲಾಭ ಮಾಡ್ಕೋತಾವಂದ್ರೆ ನೀವು ಲಾಭ ಮಾಡ್ಕೊಳ್ಳಂಗೆ ನಡ್ಕೋಬೇಡಿ, ನೀವು ತಿದ್ಕೊಳ್ಳಿ. ಮತ್ತೆ ನೀವು ಕೆಲಸ ಮಾಡ್ರಿ, ನಾವು ಹೇಳಿರೋ ಡಿಮ್ಯಾಂಡ್ಸ್ನ ಪೂರೈಸ್ರಿ. ಮತ್ತೆ ನಾವು ಹೇಳ್ತೀವಿ ಎಸ್ ಸಿದ್ದರಾಮಯ್ಯ is correct ಅಂತ ಹೇಳ್ತೀವಿ ನಾವು. ಈಗ ನಾವು ವಿರೋಧ ಮಾಡ್ತಾ ಇರೋದು ಪಕ್ಷವನ್ನಲ್ಲ, ಅವ್ರ ನಡವಳಿಕೆಯನ್ನು. ನಡವಳಿಕೆ ತಿದ್ಕೊಂಡ್ರೆ ಎಸ್ ನೀವು ಒಳ್ಳೆಯವರಪ್ಪ ಅಂತ ಹೇಳ್ತೀವಿ ಅಷ್ಟೇ. ಹಾಗಾಗಿ ಈ ಹೋರಾಟದಿಂದ ಇನ್ನೊಬ್ಬರಿಗೆ ಲಾಭ ಆಗುತ್ತೆ ನಷ್ಟ ಆಗುತ್ತೆ ಅಂತ ನಾವು ಹೋರಾಟ ಮಾಡ್ತಾ ಇಲ್ಲ. ನಮಗೆ ನಷ್ಟ ಆಗಿದೆ, ನಮಗೆ ಲಾಭ ಆಗ್ಬೇಕಂತ ಮಾಡ್ತಾ ಇರೋದಷ್ಟೇ.
ಮತ್ತೆ ಈ ಹಿಂದೆ ಇದೇ ದಲಿತ ಸಂಘಟನೆಗಳು ಹಲವಾರು ಸಂಘಟನೆಗಳು ಬಂದು ನಿನ್ನೆನೂ ಕೂಡ ಈ ಸಿದ್ದರಾಮಯ್ಯನ ಪರವಾಗಿ, congress ಪರವಾಗಿ, ಮತ್ತೆ BJP JDS ವಿರುದ್ಧವಾಗಿ ಅವ್ರನ್ನ ಸಿದ್ದರಾಮಯ್ಯನವ್ರನ್ನ ಇಳಿಸೋದಕ್ಕೆ ಹುನ್ನಾರ ನಡೆಸ್ತಾ ಇದ್ದಾರೆ ಹಾಗೆ ಅಂತ ಎಲ್ಲ ಮಾಡಿದ್ದಾರೆ. ದಲಿತ ಸಂಘಟನೆಗಳಲ್ಲಿ ಒಗ್ಗಟ್ಟಿಲ್ವಾ? ಒಗ್ಗಟ್ಟಿನ ಕೊರತೆ ಇದೆಯಾ?
ಇಲ್ಲ, ಸಂಘಟನೆಗಳಲ್ಲಿ ಒಗ್ಗಟ್ಟಿದೆ. ಇವತ್ತು ನೀವು ಯಾರು ಹೇಳ್ತಾ ಇದ್ದೀರಲ್ಲ congress ಪರ ನಿಂತಿದ್ದಾರೆ, ಅವ್ರ ಪರವಾಗಿ BJP ವಿರುದ್ಧವಾಗಿ ನಿಂತಿದ್ದಾರೆ ಅಂತ, ಅವ್ರು ಯಾರೋ ದಲಿತ ಲೀಡರ್ಗಳಲ್ಲ, ಅವರು congress ಪಕ್ಷದ ಒಂದಲ್ಲ ಒಂದು ರೀತಿಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು.
ಅಲ್ಲ ಸರ್, ಅವರು ಹಲವಾರು ವರ್ಷಗಳಿಂದ ಈ ಜಿಲ್ಲೆಯವರೇ ಆಗಿದ್ದು ಇಲ್ಲೇ ಹೋರಾಟ ಮಾಡ್ಕೊಂಡು ಬಂದಿರೋ.
ಅಲ್ಲ, ಇರ್ಬೋದು, ಆವಾಗ ಹೋರಾಟಗಾರರಾಗಿದ್ದರು. ಈಗ ಪಕ್ಷದಲ್ಲಿ ನೀವು ನೋಡಿ ಅವ್ರನ್ನ ಯಾವುದೋ ಒಂದು ಜವಾಬ್ದಾರಿ ತಗೊಂಡಿರ್ತಾರೆ ಅವರು, ಅಥವಾ ಆ ಪಕ್ಷ ನನಗೇನೋ ಕೊಡುತ್ತೆ ಅಂತ ಕಾಯ್ಕೊಂಡಿರ್ತಾರೆ, ಅಥವಾ ಏನೋ ಮಾಡಿರ್ತದೆ. ಹಾಗಾಗಿ ಪಾಪ ಅವ್ರನ್ನ ವೈಯಕ್ತಿಕವಾಗಿ ದೂಷಣೆ ಮಾಡೋದು ಬೇಡ. ಈಗ ಅವರು congress ಪಕ್ಷದ ಬೆಂಬಲಿಗರಾಗಿ congress ಪಕ್ಷದ ಒಳಗೆ ಸೇರ್ಕೊಂಡಿರೋದ್ರಿಂದ ಬಹುಶಃ ಅವ್ರ ವಿರುದ್ಧ ಮಾತಾಡೋಕೆ ಆಗ್ತಾ ಇಲ್ಲ. ಬಟ್ ನಮ್ಗೆ ಆ ಥರದ ಕಮಿಟ್ಮೆಂಟ್ ಏನೂ ಇಲ್ಲ. ನಾವು ಯಾವತ್ತೂ ಯಾವ ಪಕ್ಷದ ಜೊತೆಗೂ ಇಲ್ಲ, ಇರೋದೂ ಇಲ್ಲ. ನಾವಿರೋದು ಸಮಾಜ ಜೊತೆಗೆ, ನಮ್ಮ ಸಮಸ್ಯೆಗಳನ್ನು ಸ್ಪಂದಿಸೋದಕ್ಕೆ ನಾವು ಹೋರಾಟ ಮಾಡ್ತೀವಿ ಹೊರತು ನಾವು ಆ ಪಕ್ಷ ಈ ಪಕ್ಷ ಅಂತಿಲ್ಲ. ಈಗ ಅವರು ಮಾಡ್ತಾ ಇಲ್ಲ ಅಂದರೆ ಅದು ಅವ್ರ ತಪ್ಪದು. ಹಾಗಾಗಿ ಅದನ್ನು ನಾವು ವಿರೋಧಿಸ್ತೀವಿ, ಅದನ್ನು ಧಿಕ್ಕರಿಸ್ತೀವಿ. ನಾವು ಅವ್ರಿಗೂ ಓಪನ್ ಆಗಿ ಇನ್ವಿಟೇಷನ್ ಕೊಡ್ತಾ ಇದ್ದೀವಿ, ನಿಮಗೆ ಸಮಾಜದ ಬಗ್ಗೆ ಕಾಳಜಿ ಇದೆ, ದಯವಿಟ್ಟು ಬನ್ನಿ.
ಮತ್ತೆ congress ಸರ್ಕಾರನೂ ಬೇಡ ಅಂತೀರ, bjp ಸರ್ಕಾರನೂ ಬೇಡ, JDS ಸರ್ಕಾರ, ಇನ್ನು ಯಾವ ಸರ್ಕಾರ ಬರಬೇಕು ಅಂತೀರಿ?
ಯಾವ ಸರ್ಕಾರ ಅಂದ್ರೆ ಅದನ್ನೇ ಹೇಳ್ತಾ ಇರೋದು. ಈಗ ನಾವು ಒಂದು ಪರ್ಯಾಯವಾದಂಥ, ಈಗ ಯಾಕೆ ಇವರು ಈಗ ನಡ್ಕೋತಾ ಇದ್ದಾರೆ ಅಂದರೆ ನೀವು ಹೇಳ್ದಾಗೆ ನಾವಿಬ್ಬರೇ ಇದ್ದೀವಿ, ಒಂದ್ಸಲಿ ನೀನು ಲೂಟಿ ಮಾಡು, ಇನ್ನೊಂದ್ಸಲಿ ನಾನು ಲೂಟಿ ಮಾಡ್ತೀನಿ ಅಂತ.